ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ದೈವಿಕ ಶಕ್ತಿ ಹೆಚ್ಚಾಗಿರುವ ಸಾಧಕನಲ್ಲಿ ಸಾಧಕನ ಜೊತೆಗೆ ಯಾವ್ಯಾವ ಘಟನೆಗಳು ನಡೀತಾವೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ಸಾಧನಕ್ಕೆ ಸಾಧಕನಿಗೆ ಏನು ಶಕ್ತಿ ಪ್ರಾಪ್ತಿಯಾಗುತ್ತೆ, ಏನು ವಿಚಾರ ಪ್ರಕೃತಿ ನಡ್ ಜೊತೆ ನಡೆಯುತ್ತೆ, ಈ ವಿಷಯಗಳ ಬದಲಿಗೆ ದಿವ್ಯ ಶಕ್ತಿ ಹೆಚ್ಚಾದರೆ, ಈ ಮನುಷ್ಯನಲ್ಲಿ ದೈವಿಕ ಶಕ್ತಿ ಹೆಚ್ಚಾದರೆ ಆ ಮನುಷ್ಯನ ಜೊತೆಗೆ ಏನೇನು ನಡೆಯುತ್ತೆ ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಯಾವಾಗ ಮನುಷ್ಯನಿಗೆ ದೈವಿಕ ಶಕ್ತಿ ಹೆಚ್ಚಾಗಲು ಪ್ರಾರಂಭ ಆಗತ್ತೆ, ಆ ಮನುಷ್ಯನ ದೇಹ ಭೂಮಂಡಲದಲ್ಲಿ ಇದ್ದಂತಹ ಪಕ್ಷದಲ್ಲೂ ಕೂಡ ದೈವಿಕ ಶಕ್ತಿ ಹೆಚ್ಚಾದರೆ ಆ ಮನುಷ್ಯನಲ್ಲಿ ಸ್ವಯಂ ನಡೆಯುವ ಘಟನೆಗಳು, ದೇಹ ಭೂಮಂಡದಲ್ಲಿ ಭೂಮಂಡಲದಲ್ಲಿ ಇದ್ದಂತಹ ಪಕ್ಷದಲ್ಲೂ ಕೂಡ ಆ ಜೀವ ತನ್ನ ವ್ಯಾಪ್ತಿಯನ್ನು ಸರ್ವ ಸೃಷ್ಟಿಯಾದ್ಯಂತ ಕಾಣ್ತಕ್ಕಂತಹ ಸ್ಥಿತಿ ಆ ಜೀವಕ್ಕೆ ನಿರ್ಮಾಣ ಆಗುತ್ತೆ. ದೇಹ ಭೂಮಿಯ ಮೇಲೆ ಇದ್ದಂತಹ ಪಕ್ಷದಲ್ಲೂ ದೈವಿಕ ಶಕ್ತಿ ಆ ಜೀವದ ಜೊತೆಗೆ ಆದರೆ ಆ ಯಾವ ಯಾವ ರೀತಿಯಾದಂಥ ಘಟನೆಗಳು ನಡೀತಾವೆ? ಆ ಜೀವಕ್ಕೆ ತೂಕವಾಗಿರ್ತಕ್ಕಂಥ ದೇಹ ಇದ್ದಂತಹ ಪಕ್ಷದಲ್ಲೂ ಕೂಡ ಆ ತೂಕ ಗಾಳಿಯ ಸಮನಾಗಿ, ಒಂದು ಹತ್ತಿಯ ಸಮನಾಗಿ, ಒಂದು ಹತ್ತಿಯಲ್ಲಿನ ಎಳೆಗಳೇನಿರ್ತಾವೆ ಆ ಎಳೆಗಳ ಸಮನಾಗಿ ದೇಹ ಹದು ಹಗೂರವಾಗ್ತಕ್ಕಂಥದ್ದು, ಜೀವ ತೇಲಾಡ್ತಕ್ಕಂಥದ್ದು, ಜೀವಕ್ಕೆ ಆನಂದ ಪ್ರಾಪ್ತಿಯಾಗ್ತಕ್ಕಂತಹ ಘಟನೆ ನಡೆಯುತ್ತೆ. ಯಾವಾಗ ಜೀವ ದೈವಿಕವಾಗಿ ಪರಿವರ್ತಿತವಾಗತ್ತೆ, ಆಗ ಜೀವದ ಜೊತೆಗೆ ಏನು ಘಟನೆಗಳು ನಡೀತಾವೆ? ದೇಹ ಇಲ್ಲಿ ಇದ್ದಂತಹ ಪಕ್ಷದಲ್ಲೂ ಕೂಡ ಆ ಜೀವ ಅನ್ಯ ಅನ್ಯ ಜಾಗಗಳಲ್ಲಿ ಕೂಡ ಹೋಗಿ ತೇಲಿ ಅಥವಾ ನಡೆದು ನುಡಿದು ಕಾರ್ಯ ಮಾಡಿ ಹಿಂದಿರುಗಿ ಬರುತ್ತೆ. ಗಮನಿಸಿ, ದಿವ್ಯ ಶಕ್ತಿ ಹೆಚ್ಚಾದಂತಹ ಪಕ್ಷದಲ್ಲಿ ಮನುಷ್ಯನ ಜೊತೆಗೆ ಏನು ಘಟನೆಗಳು ನಡೀತಾವೆ? ಅದು ಯಾವಾಗ ನಡೆಯುತ್ತೆ? ಹಾಗಾದರೆ ನಾವು ಧ್ಯಾನದಲ್ಲಿ ಇದ್ದಾಗ ನಡೆಯುತ್ತೆ? ಖಂಡಿತವಾಗಿಯೂ ಧ್ಯಾನದಲ್ಲಿ ಇದ್ದಂತಹ ಸಂದರ್ಭದಲ್ಲೂ ಕೂಡ ನಡೆಯುತ್ತದೆ. ಯಾವಾಗ ಜೀವಕ್ಕೆ ಈ ಒಂದು ದೈವಿಕ ಶಕ್ತಿ ಹೆಚ್ಚಾಗುತ್ತಾ ಹೆಚ್ಚಾಗುತ್ತಾ ಹೋಗುತ್ತೆ, ಧ್ಯಾನದ ಮಿಗಿಲಾಗಿ ಜೀವ ಕಣ್ಣು ಬಿಟ್ಟಂತಹ ಸಂದರ್ಭದಲ್ಲೂ ಕೂಡ ಘಟನೆ ನಡೆಯುತ್ತೆ. ಜೀವ ಎಚ್ಚರವಾದಂಥ ಸಂದರ್ಭದಲ್ಲೂ ಕೂಡ ಘಟನೆ ನಡೆಯುತ್ತೆ. ಇದೇ ರೀತಿಯಾದಂಥ ಘಟನೆಗಳು, ದೇಹ ಹಗುರವಾಗುವುದು, ದೃಷ್ಟಿ ಸಂಪೂರ್ಣವಾಗುವುದು. ದೃಷ್ಟಿ ಏನು, ಈಗ ಭೌತಿಕ ಕಣ್ಣುಗಳೇನು ಇದೆ ಅದು ಎದುರಿಗೆ ನೋಡ್ತಕ್ಕಂಥ ದೃಶ್ಯ ಎಷ್ಟು ಸಿಗುತ್ತೆ ಅಷ್ಟು ಮಾತ್ರ ನೋಡಲಿಕ್ಕೆ ಸಾಧ್ಯ ಆಗುತ್ತೆ. ಆದರೆ ಈ ದೈವಿಕ ಶಕ್ತಿ ಹೆಚ್ಚಾದಂಥ ಸಂದರ್ಭದಲ್ಲಿ ಧ್ಯಾನದಲ್ಲಿ ಹೇಗೆ ಈ ರೀತಿಯಾದಂಥ ಜ್ಞಾನ ಪ್ರಾಪ್ತಿ ಆಗುತ್ತೆ, ಶಕ್ತಿ ಪ್ರಾಪ್ತಿ ಆಗುತ್ತೆ, ಘಟನೆಗಳು ಆ ಸಾಧಕನ ಜೊತೆಗೆ ನಡೀತಾವೆ.
ಆ ಸಾಧಕ ಆ ಧ್ಯಾನವನ್ನು ಮುಗಿಸಿ ಕಣ್ಣು ಬಿಟ್ಟ ನಂತರವೂ ಕೂಡ ಈ ರೀತಿ ಘಟನೆ ನಡೆಯುತ್ತೆ. ಮನುಷ್ಯ ಎಚ್ಚರವಾದ ನಂತರವೂ ಕೂಡ, ಧ್ಯಾನದಲ್ಲಿ ಎಚ್ಚರವಾದ ನಂತರ ಕೂಡ ಈ ಘಟನೆ ನಡೆಯುತ್ತೆ. ಹಾಗೆ ಮನುಷ್ಯ ಎದ್ದಂಥ ಧ್ಯಾನದಲ್ಲಿ ಪ್ರಗತಿಯಾದಂತೆ, ದೈವಿಕ ಶಕ್ತಿ ಹೆಚ್ಚಾದಂತೆ, ಧಾರ್ಮಿಕ ಶಕ್ತಿ ಹೆಚ್ಚಾದಂತೆ, ಜೀವಶಕ್ತಿ ಹೆಚ್ಚಾದಂತೆ, ಆ ಜೀವ ಆತ್ಮಿಕ ಸ್ವರೂಪದಲ್ಲಿ ಬದಲಾದಂತೆ ಈ ಘಟನೆಗಳು ದಿನ ಕಳೆದಂತೆ, ವಾರ ಕಳೆದಂತೆ, ತಿಂಗಳು ಕಳೆದಂತೆ, ವರ್ಷ ಕಳೆದಂತೆ ಜರುಗುತ್ತವೆ. ಯಾವಾಗ ಜೀವ ಎದ್ದು ನಿಂತಹ ಸಂದರ್ಭ, ಧ್ಯಾನ ಮುಗಿಸಿ ಎದ್ದು ನಿಂತಹ ಸಂದರ್ಭದಲ್ಲಿ, ನಂತರ ನಡೆಯುವಾಗ, ಕೂರುವಾಗ, ಕಾರ್ಯ ಮಾಡುವಾಗ, ಗಮನಿಸುವಾಗ, ಮಾತನಾಡುವಾಗ, ನಿದ್ದೆ ಮಾಡುವಾಗ, ಯಾವ ಸಂದರ್ಭದಲ್ಲೂ ಕೂಡ ಧ್ಯಾನದ ಶಕ್ತಿ ಹೆಚ್ಚಾದಾಗ, ದೈವಿಕ ಶಕ್ತಿ ಹೆಚ್ಚಾದಾಗ ಜೀವ ಹಗುರವಾದಂತೆ ಸೃಷ್ಟಿಯ ಕಣ ಕಣದಲ್ಲೂ ಕೂಡ ತನ್ನನ್ನು ತಾನು ಕಾಣುವಂತೆ ಆ ಜೀವ ಹಗುರ ಮತ್ತು ಸಂಪೂರ್ಣ ಶಾಂತ ಮತ್ತು ಸಂಪೂರ್ಣ ಶಕ್ತಿಯಿಂದ ಕೂಡಿರ್ತಕ್ಕಂಥದ್ದು, ಸಂಪೂರ್ಣ ಈ ಟ್ವೆಂಟಿ ಫೋರ್ ಸೆವೆನ್ ಅಂತ ನಾವೇನು ಕರಿತೇವೆ, ಸಮಯಾತೀತವಾಗಿ ಜಾಗೃತವಾಗಿ ಇರ್ತಕ್ಕಂಥದ್ದು. ಆ ಜೀವದ ಜೊತೆಗೆ ಇದು ದೊಡ್ಡ ಮಟ್ಟದ ನೀವು ಆಚರಣೆ ಹೇಳ್ತಾ ಇದ್ದೀರಾ, ಕಡಿಮೆ ಪ್ರಮಾಣದ ಆಚರಣೆ ಬಗ್ಗೆ ಹೇಳಿ ಅನ್ನೋದಾದರೆ, ಯಾವಾಗ ಜೀವದಲ್ಲಿ ದೈವಿಕ ಶಕ್ತಿ ಹೆಚ್ಚಾಗುತ್ತೆ, ದೇಹದಲ್ಲಿ ಲಕ್ಷಣಗಳೇನಾಗುತ್ತೆ? ವಿಶೇಷವಾಗಿ ನಿಮಗೆ ನಿಮ್ಮ ಸಂಪರ್ಕದಲ್ಲಿರುವ ಪತಿ ಪತ್ನಿ ಆಗಿರಬಹುದು, ಮಕ್ಕಳು, ಸ್ತ್ರೀ ಪುರುಷ, ತಂದೆ ತಾಯಿ, ಅವರಿವರು, ಸ್ನೇಹಿತರು, ಬಂಧು ಬಳಗ ಯಾರೇ ಆಗಿರಬಹುದು. ಆ ಸಂದರ್ಭದಲ್ಲೆಲ್ಲ ಮೊದಲನೆಯದಾಗಿ ಎಲ್ಲರನ್ನೂ ಕೂಡ ಯಾವುದೋ ಕಾರಣಕ್ಕಾದರೂ ಕೂಡ ದೂರೀಕರಿಸ್ತಕ್ಕಂಥ ಕಾರ್ಯಾವಳಿಗಳು ದೈವಿಕ ಶಕ್ತಿ ಹೆಚ್ಚಾದಾಗ ನಡೆಯುತ್ತೆ. ಕಾರಣ ಇಷ್ಟೇ, ನಿನ್ನ ದೇಹ ಅಂದರೇನು, ಜೀವ ಎಂದರೇನು, ಜೀವನ ಎಂದರೇನು, ಆತ್ಮ ಎಂದರೇನು, ಪರಮಾತ್ಮ ಅಂದರೇನು, ಪರಮಾತ್ಮನ ಸೃಷ್ಟಿ ಎಂದರೇನು ಎಂಬೆಲ್ಲ ವಿಷಯಗಳನ್ನು ತಿಳಿಸಲು ಶಾಂತ ವಾತಾವರಣ, ಗದ್ದಲರಹಿತವಾದಂಥ ವಾತಾವರಣ, ಹೇಳಿದಂಥದ್ದನ್ನು ಜೀವ ಕೇಳಲಿಕ್ಕೆ ಬೇಕಾಗಿರ್ತಕ್ಕಂಥ ವೇದಿಕೆಯನ್ನು ನಿರ್ಮಾಣ ಮಾಡ್ತಾರೆ. ಹಾಗಾಗಿ ದೇಹ ದೇಹದ ಸಂಬಂಧಗಳು ಯಾವುದಾದರೂ ಸರಿಯೇ, ನೂರು ಸಂಪಾದನೆ, ಸಾವಿರ ಸಂಪಾದನೆ, ಲಕ್ಷ ಸಂಪಾದನೆ, ಕೋಟಿ ಸಂಪಾದನೆ ಅಥವಾ ನಗನಾಣ್ಯ ಹವಳ ಇತ್ಯಾದಿ ಚಿನ್ನ ಬೆಳ್ಳಿ ವಜ್ರ ವೈಡೂರ ಏನೇ ಸಂಪಾದನೆ ಮಾಡುವುದಾದರೂ ಕೂಡ ಆ ಜೀವದ ಶಾಂತಿಗೆ ಅಡ್ಡಿಯನ್ನು ತರ್ತಕ್ಕಂಥದ್ದನ್ನು ಎಲ್ಲ ರೂಪದಲ್ಲೂ ಕೂಡ ದೂರೀಕರಿಸ್ತಾರೆ.
ಅದಕ್ಕೆ ಒಂದು ದಿನ ಆಗ್ಬೋದು, ಒಂದು ದಿನದಲ್ಲಿ ಆಗೋದಿಲ್ಲ, ಒಂದು ತಿಂಗಳಾಗ್ಬೋದು, ವರ್ಷ ಆಗ್ಬೋದು, ಎರಡು ವರ್ಷ, ಮೂರು ವರ್ಷ, ನಾಲ್ಕು ವರ್ಷ, ಐದು ವರ್ಷ, ಆರು ವರ್ಷ, ಏಳು ವರ್ಷ, ಎಂಟು ವರ್ಷ, ಹತ್ತು ವರ್ಷ, ಈ ರೀತಿಯಾದಂಥ ವರ್ಷಗಳು ಕಳೆದಂತೆ ಕಳೆದಂತೆ ಯಾವಾಗ ಈ ಒಂದು ದೇಹ ಮಂಡಲಕ್ಕೆ ಯಾವುದೇ ಅಡಚಣೆ ಇಲ್ಲ, ಜೀವಮಂಡಲಕ್ಕೆ ಅಶಾಂತಿಗೆ ಕಾರಣ ಇಲ್ಲ, ಆ ಆತ್ಮದ ತನ್ನನ್ನು ತಾನು ನೋಡ್ಕೊಳ್ಳಿಕ್ಕೆ ಬೇಕಾಗಿರ್ತಕ್ಕಂತಹ ಆ ಸಕ್ಷಮ ವಾತಾವರಣ ಏನಿದೆ ಆ ವಾತಾವರಣ ನಿರ್ಮಾಣ ಮಾಡ್ತಾರೆ. ಈ ಅಡಚಣೆಗಳು ಯಾವುದಿಲ್ಲ ಅಂತ ಸಂದರ್ಭದಲ್ಲಿ ಜ್ಞಾನಕ್ಕೋಸ್ಕರ, ಆ ಜೀವಕ್ಕೆ ಬೇಕಾದಂತಹ ಜ್ಞಾನಕ್ಕೋಸ್ಕರ, ಶಕ್ತಿಗೋಸ್ಕರ, ಆ ದೈವಿಕ ಅನುಗ್ರಹಕ್ಕೋಸ್ಕರ ವೇದಿಕೆಯನ್ನು ನಿರ್ಮಾಣ ಮಾಡ್ತಾರೆ. ಅದರಲ್ಲಿ ಅಡೆತಡೆಗಳಂದರೆ ನಿಮ್ಮ ವಿದ್ಯಾಭ್ಯಾಸ ಹಾಳಾಗ್ಬೋದು, ಜಾಬ್ ಹೋಗ್ಬೋದು, ಸಂಸಾರವೇ ಹೋಗ್ಬೋದು, ಹಾಗೆ ಮಕ್ಕಳು ದೂರ ಆಗ್ಬೋದು, ತಂದೆ ತಾಯಿ ದೂರ ಆಗ್ಬೋದು, ಸ್ನೇಹಿತರು ದೂರ ಆಗ್ಬೋದು, ಸಮಾಜದಲ್ಲಿ ಕಲೆ ಚಟುವಟಿಕೆ ಇತ್ಯಾದಿ ನೀವೇನೇ ಮಾಡ್ತಾಯಿದ್ರು ಅದು ನಿಮ್ಮಿಂದ ಕೈ ಬಿಟ್ಟು ಹೋಗ್ಬೋದು. ಅಥವಾ ಸಮಾಜದಲ್ಲಿ ಯಾವುದೇ ಜವಾಬ್ದಾರಿಯನ್ನು ಕೂಡ ನೀವು ಹೊಂದಿದ್ರೂ ಕೂಡ ಅಯ್ಯೋ ನೀನಲ್ಲ, ನನ್ನ ಕೋಟಿ ಸಂತಾನಗಳಿದ್ದಾವ ಮಾಡ್ತಾವ ಬಿಡು ನೀ ಎಂದು ಬಿಡಿಸ್ತಕ್ಕಂಥದ್ದಾಗುತ್ತೆ. ಆ ಸಂದರ್ಭದಲ್ಲಿ ಎಷ್ಟೆಷ್ಟು ಜೀವರಾಶಿಗಳು ಆ ಒಂದು ದೈವಿಕ ಶಕ್ತಿಯ ಅನುಗ್ರಹ ಪಡೆದಿರ್ತಕ್ಕಂಥ ದೇಹ ಏನಿದೆ ಸಾಧಕ, ಅದಕ್ಕೆ ಅಡೆತಡೆ ಆಗ್ತಕ್ಕಂಥ ಎಲ್ಲ ವಿಧಾನವನ್ನು ಕೂಡ ದೂರೀಕರಿಸ್ತಾರೆ. ಈ ಅಂಶಗಳು ದೈವಿಕ ಶಕ್ತಿ ಹೆಚ್ಚಾದಂಥ ಪಕ್ಷದಲ್ಲಿ ಘಟನೆಗಳು ಈ ರೀತಿಯಾಗಿ ನಡೀತೆ. ಒಂದು ಜ್ಞಾನ ಪ್ರಾಪ್ತಿ, ಇನ್ನೊಂದು ಶಕ್ತಿ ಪ್ರಾಪ್ತಿ, ಮತ್ತೊಂದು ಆನಂದ ಪ್ರಾಪ್ತಿ. ಆ ಆನಂದ ಸಕಾರಾತ್ಮಕತೆ ಹೆಚ್ಚಾದಂತೆ ಹೆಚ್ಚಾದಂತೆ ಪರಮಾನಂದ ಪ್ರಾಪ್ತಿಗೆ ಕಾರಣವಾಗುತ್ತೆ. ಸಾಧಕನ ಜೊತೆ ಏನೇನು ನಡಿಬೋದು ಬೇರೆ ಬೇರೆ ಎಲ್ಲ ವಿಡಿಯೋಗಳಲ್ಲೂ ಕೂಡ ವಿಷಯಗಳನ್ನು ನಾನು ಹೇಳಿದ್ದೇನೆ. ಹಾಗಾಗಿ ಸಾಧಕನ ಜೊತೆಗೆ ಏನೇನು ಘಟನೆಗಳು ನಡೀತಾ, ತಂತ್ರ ಮಂತ್ರ ಆಗುತ್ತಾ? ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಆತ್ಮದ ಹಾವಳಿ ಆಗುತ್ತಾ? ಆಗುತ್ತೆ. ನೋವು ಸಂಕಟಗಳಾಗುತ್ತಾ? ಆಗುತ್ತೆ. ಅಯ್ಯೋ ದೈವಿಕ ಅನುಗ್ರಹ ಇದ್ದರೆ ನಮಗೂ ಒಳಿತಾಗಬೇಕಲ್ವಾ? ಒಳಿತಾಗ್ಲಿಕ್ಕೇನೆ ಚರ್ಮದ ಮೇಲೆ ಯಾವುದೋ ಒಂದು ಸುಟ್ಟೋಗಿರ್ತಕ್ಕಂಥ ಪೇಪರ್ ಅಂಟ್ಕೊಂಡಿದ್ದೆ, ಪ್ಲಾಸ್ಟಿಕ್ ಪೇಪರ್ ಅಲ್ಲ. ಸುಟ್ಟೋಗಿರೋ ಪ್ಲಾಸ್ಟಿಕ್ ಅಂದರೆ ಕರ್ಮಗಳು ಹಾನಿಕಾರಕ. ಅದನ್ನು ತೆಗಿಬೇಕಂದ್ರೆ ಕೆರೆದು ತೆಗೆಯುವಾಗ ಉರಿಯೇ ಬರುವುದು, ಕೆರೆದು ತೆಗಿಬೇಕಾದ್ರೆ ನೋವೇ ಆಗೋದು. ಹಾಗೇ ಕರ್ಮಗಳನ್ನು ಶುದ್ಧಗೊಳಿಸಬೇಕು, ದೂರೀಕರಿಸಬೇಕು, ನಿರ್ಮಲತೆಯನ್ನು ಕೊಡಬೇಕು ಅಂದರೆ ಇಂಥ ಎಲ್ಲ ಘಟನೆಗಳು ಕೂಡ ಆಗ್ತವೆ. ಒಬ್ಬರು ನೋವು ಕೊಟ್ರೇನೆ ಜೀವಕ್ಕೆ ಹೀಗಾಗುತ್ತೆ, ಒಬ್ಬರು ಬಾಧೆ ಕೊಟ್ರೇನೆ ದೇಹಕ್ಕೆ ಹೀಗಾಗುತ್ತೆ, ಒಬ್ಬರು ಏನಿರುತ್ತೆ ಜೀವನದಲ್ಲಿ ಅದನ್ನು ಕಿತ್ಕೊಂಡ್ರೇನೆ ಇದು ಶಾಶ್ವತ ಅಲ್ಲ, ಯಾವಾಗ ಬೇಕಾದ್ರೂ ಖಾಲಿಯಾಗುತ್ತೆ, ಯಾವಾಗ ಬೇಕಾದ್ರೂ ಮುಳುಗಿ ಹೋಗುತ್ತೆ, ಯಾವಾಗ ಬೇಕಾದರೂ ಮನುಷ್ಯ ಖಾಲಿ ಕೈ ಆಗ್ಬಿಡ್ತಾನೆ. ಹಣದಿಂದ, ಹೆಸರಿಂದ, ಕೀರ್ತಿಯಿಂದ, ದೇಹದಿಂದ, ಜೀವದಿಂದ ಕೂಡ ಕೈ ತೊಳ್ಕೊಬಿಡ್ತಾರೆ ಎಂಬತಕ್ಕಂಥ ಜ್ಞಾನವನ್ನು ಕೊಡ್ತಾರೆ. ಅದಕ್ಕೆ ನಿಮ್ಮಲ್ಲಿ ನೀವೇ ನಿಮ್ಮಲ್ಲಿ ನೀವೇ ಚದುರಂಗದಲ್ಲಿ ಬಳಸುವ ಕುದುರೆಗಳಾಗಬೇಕು, ಆನೆಗಳಾಗಬೇಕು, ದಾಳಗಳು ನೀವಾಗಬೇಕು. ಬೇಕಂದಾಗ ಕುದುರೆಯಾಗಿ, ಬೇಕಂದಾಗ ಆನೆಯಾಗಿ, ಬೇಕಂದಾಗ ಕಾಲ ಕಾಲಾಳುಗಳು ಏನಿರ್ತದ ಹಾಗೆ ನೀವೇ ರಾಜ, ನೀವೇ ಮಂತ್ರಿ, ನೀವೇ ರಾಣಿ, ನೀವೇ ಸೈನಿಕ, ನೀವೇ ಆಯುಧ, ಎಲ್ಲವನ್ನೂ ಕೂಡ ನಿಮ್ಮಲ್ಲೇ ಪ್ರದರ್ಶನವನ್ನು ನೀಡುತ್ತಾರೆ. ಒಂದು ಸಾರಿ ಗೆಲುವಾಗಿರಬಹುದು, ಇನ್ನೊಂದು ಸಾರಿ ನಷ್ಟವಾಗಬಹುದು. ಈ ರೀತಿಯಾಗಿ ಆತ್ಮಕ್ಕೆ ಬೇಕಾದಂಥ ಪರಿಣಿತಿಯನ್ನು ಕೊಡ್ತಕ್ಕಂಥ ವಿಧಾನದಲ್ಲಿ ಮನುಷ್ಯನ ದೇಹದಲ್ಲಿ, ಜೀವದಲ್ಲಿ ಜರುಗುತ್ತವೆ ಎಂಬತಕ್ಕಂಥ ಅಂಶವನ್ನು ತಿಳಿಬೋದು. ಹೆಚ್ಚಿನ ವಿಷಯಗಳಿಗೆ ಮುಂದುವರೆದ ವಿಡಿಯೋಗಳಲ್ಲಿ ನಾವು ನೋಡೋಣ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷ, ಮಾಟ ಮತ್ತು ಸಮಸ್ಯೆ ಇದ್ದ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಂಡು ಮನೆಗೆ ಇಟ್ಕೊಂಡು ಮನೆಗೆ ಹಾಕ್ತಕ್ಕಂಥ ಕಾರ್ಯ ಮಾಡಿ ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥವ್ರು ತಮ್ಮ ತಮ್ಮ ಕೋಣೆಗಳಿಗೆ ಹಾಕೋಬೋದು, ಮನೆಯಲ್ಲೂ ಕೂಡ ಹಾಕ್ಬೋದು. ಆತ್ಮ ಸಮಸ್ಯೆ ದೂರ ಮಾಡ್ಕೋಬೋದು, ತಂತ್ರಮಂತ್ರ ದೂರ ಮಾಡ್ಕೋಬೋದು, ಮನೆಯ ಶುದ್ಧ ವಾತಾವರಣವನ್ನು ನಿರ್ಮಾಣ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಇದೆ. ಇದನ್ನು ಹಣಕಾಸಿನ ಅರ್ಜೆಂಟ್ಗೆ ಸಂಬಂಧಪಟ್ಟಂತೆ ಈ ಒಂದು ಪೌಡರ್ ನೀವು ಮನೆಯಲ್ಲಿ, ಅಂಗಡಿ, ಮುಂಗಟ್ಟು ಸ್ಥಳಗಳಲ್ಲಿ ಬಳಸ್ಕೋಬೋದು. ಹಾಗೆ ಎರಡು ರೀತಿಯ ಆಯಿಲ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥ ದೇಹ ಹಚ್ಚೋದು ಬೇರೆ, ತಲೆಗೆ ಹಚ್ಚೋದು ಬೇರೆ. ತಲೆ ಕೂದಲು ಉದುರು ಹೋಗಿದ್ರೂ ಕೂಡ ಬೆಳೆಯುತ್ತೆ. ದೇಹದಲ್ಲಿ ಆತ್ಮದ ಸಮಸ್ಯೆಗಳು, ರೋಗ ರುಜಿನಿಯಾಗಿದ್ರೂ ನಿವಾರಣೆ ಆಗುತ್ತೆ. ಜೊತೆಗೆ ಜಾತಕ ಪರಿಶೀಲನೆ ಅವಶ್ಯವಾಗಿ ಮಾಡಿಸಿ. ನಿಮಗೆ ದೋಷ ಇತ್ಯಾದಿಗಳಿದ್ದರೆ ಅದರ ಪರಿಶೀಲನೆ ಮಾಡ್ಕೊಂಡು ಪರಿಹಾರ ಕೂಡ ಮಾಡ್ಕೊಳ್ಳಿ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಆರ್ಡರ್ ಮಾಡ್ಬೋದು. ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಜಾತಕ ಪರಿಶೀಲನೆ ಮಾಡಿಸ್ಬೋದು. ಹಾಗೆಯೇ ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದರೆ ಸಿವಿಲ್ ಆಗಿರಲಿ, ಕ್ರಿಮಿನಲ್ ಆಗಿರಲಿ, ಈ ಥರ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲೂ ನೇರ ಭೇಟಿಗೆ ಅವಕಾಶ ಇದ್ದರೆ ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಈ ಒಂದು ಸದುಪಯೋಗವನ್ನು ಪಡ್ಕೋಬೋದು. ಅಂದರೆ ಯಾವುದು ಒಂದು ಸಮಸ್ಯೆಗಳೇನಿರ್ತವೆ ಅಂಥ ವಿಷಯಗಳಿಗೆ ಒಂದು ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಇದನ್ನು ಗಮನಿಸಿ. ಅನ್ಯಥ ಕರೆಗಳನ್ನು ದಯವಿಟ್ಟು ಮಾಡಬೇಡಿ. ಅಭಿಪ್ರಾಯಗಳಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಹಾಗೆ ನಿಮಗೆ ಸಮಸ್ಯೆಗಳಿದ್ದರೆ ಅದನ್ನು ಕೂಡ ಕಮೆಂಟ್ ಸೆಕ್ಷನಲ್ಲಿ ಬರೀರಿ. ಅದಕ್ಕೆ ಸಂಬಂಧಪಟ್ಟಂತೆ ವಿಡಿಯೋ ಬೇಕು ಅಂದರೆ ಆ ಸಮಸ್ಯೆಗಳನ್ನು ಬರೀರಿ, ಅಥವಾ ವೈಯಕ್ತಿಕ ಸಮಸ್ಯೆಗಳಾದರೆ ಬರೀಬೇಡಿ, ಬದಲಿಗೆ ಒಂದು ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಭಾರತದ ಕಾನೂನು ವಿಜಯ ದುರ್ಗಾಪುರ ಚಾನಲ್ ಕೂಡ ವೀಕ್ಷಿಸಿ.